ದಾನಪ್ಪ ಅಣ್ಣಾರೆ ಅಂತ ಹೇಳ್ಬಿಟ್ಟು ವಿಜಯಪುರ ಜಿಲ್ಲೆ ಸಿಂದಗಿ ಬಾರ್ನಿಂದ ನಾನು ಈಗ ಎರಡು ಸಾವಿರದ ಇಪ್ಪತ್ತಾರರ ಚುನಾವಣೆಯಲ್ಲಿ ಅಭ್ಯರ್ಥಿಯಾಗಿ ಸ್ಪರ್ಧಿಸ್ತಾ ಇದ್ದೇನೆ. ವಿಶೇಷವಾಗಿ ಇಲ್ಲಿ ವಕೀಲರಿಗೆ ಸಿಗುವಂಥ ಸೌಲಭ್ಯಗಳು ಇಲ್ಲಿವರೆಗೆ ಅತ್ಯುತ್ತಮವಾದ ರೀತಿಯಲ್ಲಿ ಸಿಗ್ತಾ ಇಲ್ಲ ಒಂದು ಭಾವನೆಯನ್ನು ಇಟ್ಟುಕೊಂಡು ಹೋರಾಟ ಮಾಡಬೇಕು ಅನ್ನುವಂಥದ್ದು ಐತಿ. ಇವತ್ತು ನಮ್ಮ ವಕೀಲರು ಜ್ಞಾನದ ಮೂಲಕ ಕೆಲಸವನ್ನು ಮಾಡಬೇಕಾಗ್ತೈತಿ. ಬಟ್ ಯಾವುದೇ ಒಂದು ಕಾಯ್ದೆ ಆಗಬೇಕಾದ್ರೂ ಸಹ ಒಂದು ಗೆಜೆಟು ನಮಗೆ ಸಿಗೋದಿಲ್ಲ, ಅದ್ರ ಸರ್ಕಾರಿ ಅಧಿಕಾರಿಗಳಿಗೆ ಸಿಗ್ತೈತಿ, ಅದು ಸಿಗುವಂಥದ್ದಾಗಬೇಕು. ಲೈಬ್ರರಿಗಳ ಉನ್ನತೀಕರಣ ಆಗಬೇಕು, ಯಾಕಂದ್ರೆ ಲೈಬ್ರರಿ ಇಲ್ಲದೆ ನಾವು ಏನೂ ಮಾಡೋದಕ್ಕಾಗೋದಿಲ್ಲ. ಸರ್ಕಾರ ಇದ್ರ ಬಗ್ಗೆ ಸೌಲಭ್ಯವನ್ನು ಕೊಡುವಂಥದ್ದಾಗಬೇಕು. ವಿಶೇಷವಾಗಿ ಇವತ್ತು ಈ ಒಂದು ಇನ್ಸೂರೆನ್ಸ್ ಮತ್ತು ವೆಲ್ಫೇರ್ಗೆ ಸಂಬಂಧಪಟ್ಟಂತೆ ಆರು ಲಕ್ಷ, ನಾಲ್ಕು ಲಕ್ಷ, ಎಂಟು ಲಕ್ಷ ಅಂತೇಳಿ ಈ ರೀತಿಯಾದಂಥ ಒಂದು ವ್ಯವಸ್ಥೆ ಮಾಡಿದ್ದು ಇದು ನಮಗೆ ಇದೆ. ಯಾವುದೇ ಒಂದು ತಂದ ಒಂದು ಕಂತನ್ನು ಕಟ್ಟಿದ್ರೆ ಪೂರ್ಣ ಪ್ರಮಾಣದ ಕಂತನ್ನು ಕೊಡುವಂಥದ್ದು ಈ ದೇಶದಲ್ಲಿ. ಆದ್ರೆ ಇಲ್ಲಿ ನಮಗೆ ಇದಾನ ಏನಾಗ್ತೈತೆ ಅಂದ್ರೆ, ನೀನು ಇಷ್ಟು ವರ್ಷ ಸೇವೆ ಮಾಡಿದ್ರೆ ಇಷ್ಟು ಕೊಡ್ತೀವಿ ಅಂತ ಹೇಳಿ ಮೂರು ರೀತಿಯಲ್ಲಿ ಕೊಡ್ತಾ ಇರುವಂಥದ್ದು ತೊಂದರೆ ಆಗ್ತೈತಿ. ಕನಿಷ್ಠ ಇಪ್ಪತ್ತೈದು ಲಕ್ಷದವರೆಗೆ ನಮಗೆ ವಕೀಲರಿಗೆ ಪರಿಹಾರ ಸಿಗುವಂಗೆ ಆಗಬೇಕು. ಅದೇ ರೀತಿಯಾಗಿ ಇವತ್ತು ನಮ್ಮ ವಕೀಲರಿಗೆ ಇವತ್ತು ಜುಡಿಷಿಯಲ್ ಆಫೀಸರ್ಸ್ಗೂ ಮತ್ತು ಅಭಿಯೋಗ ಇಲಾಖೆದವರು ಕೊಡುವಂಥ ತರಬೇತಿಗಳು ಪ್ರತಿಯೊಬ್ಬ ವ್ಯಕ್ತಿಗೂ ಸಹ ನಮ್ಮ ಬಗ್ಗೆ ಆಗಿರ್ಬೋದು ಮತ್ತು ಯಾವುದಾದ್ರೂ ತಿದ್ದುಪಡಿ ಬಗ್ಗೆ ಆಗಿರ್ಬೋದು ಸಂಪೂರ್ಣವಾದಂಥ ಒಂದು ತರಬೇತಿ ಆಗುವಂಥ ಪದ್ಧತಿ ನಮ್ಮಲ್ಲಿ ಜಾರಿಗೆ ಬರಬೇಕು ಅಂತೇಳಿ ನಾನು ಹೋರಾಟವನ್ನು ಮಾಡ್ತೀನಿ. ಅದೇ ರೀತಿಯಾಗಿ ಇವತ್ತು ಕಿರಿಯ ನ್ಯಾಯವಾದಿ ಸಹೋದರರು ಹಿಂದೆ ಎಲ್ಲರೂ ದೊಡ್ಡ ದೊಡ್ಡ ಒಂದು ಆರ್ಥಿಕ ಸ್ಥಿತಿವಂತರು ಬರ್ತಾ ಇದ್ರು. ಇತ್ತೀಚೆಗೆ ನಿರುದ್ಯೋಗ ಸಮಸ್ಯೆಯಿಂದಾಗಿ ಆಗಿರ್ಬೋದು ಅಥವಾ ಆತ್ಮ ಗೌರವದ ಒಂದು ಪ್ರಶ್ನೆಯಿಂದ ಆಗಿರ್ಬೋದು, ನಾನು ವಕೀಲಿಕೆಯನ್ನು ಮಾಡ್ತೀನಿ, ಸಮಾಜಕ್ಕೆ ಸೇವೆ ಸಲ್ಲಿಸ್ತೀನಿ ಅಂತ ಬರುವ ಸಂದರ್ಭದೊಳಗೆ ಏನಾಗ್ಬಿಟ್ಟೈತೆ ಅಂತಂದ್ರೆ ಆರ್ಥಿಕವಾಗಿ ತೊಂದರೆಯನ್ನು ಅನುಭವಿಸುವಂತ ಪರಿಸ್ಥಿತಿ ಆಗೈತಿ. ಇವತ್ತು ಒಂದು ಶಿಕ್ಷಣ ಐದು ವರ್ಷದವರೆಗೆ ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ ಕೊಡುವಂಥದ್ದು ಆಗಬೇಕು ಅನ್ನುವಂಥ ಹತ್ತು ಹಲವಾರು ಬೇಡಿಕೆಗಳನ್ನು ಇಟ್ಟುಕೊಳ್ಳೋದ್ರೊಂದಿಗೆ ಸಾಮಾನ್ಯವಾಗಿ ಒಂದು ಸಂಘ ಸಂಸ್ಥೆಯನ್ನು ಮಾಡಿಕೊಂಡಂಥವ್ರು ಟೋಲ್ ನಾಕಗಳಲ್ಲಿ ಆ ತಮ್ಮ ಕಾರ್ಡ್ಗಳನ್ನು ಕೊಟ್ಟು ಫ್ರೀಯಾಗಿ ಹೋಗುವಂಥದ್ದು ನಾವೆಲ್ಲ ಕಂಡಿದ್ದೀವಿ. ಆದರೆ ಇವತ್ತು ವಕೀಲರು ಇಲ್ಲಿ ನಾವು ಸಾಮಾಜಿಕ ಸೇವೆಗಾಗಿ ಬಂದಿರ್ತೀವಿ. ನಾವು ಟೋಲ್ ನಾಕದೊಳಗೆ ಇವತ್ತಿನವರೆಗೂ ಯಾವುದೇ ರೀತಿಯಾದ ಒಂದು ಲಕ್ಷದ ಮೂವತ್ತು ಸಾವಿರ ಇರುವ ಜನರಿಗೆ ಹೋಲಿಕೆ ಮಾಡಿ ಗೆಲ್ತಾ ಇದ್ದಾರೆ, ನಾವು ಸೋಲ್ತಾ ಇದ್ದೀವಿ. ಅದಕ್ಕೆ ರಾಜ್ಯಾದ್ಯಂತ ಶುಲ್ಕರಹಿತವಾದ ಟೋಲ್ ವ್ಯವಸ್ಥೆಯನ್ನು ಜಾರಿಗೆ ತರುವಂಥದ್ದು ಮುಂದಿನ ದಿನಮಾನಗಳಲ್ಲಿ ಆಯಾ ಸಂದರ್ಭಕ್ಕೆ ತಕ್ಕಂತೆ ಏನೇನು ಅಗತ್ಯತೆ ಐತಿ ಒಂದು ವಕೀಲ ಸಮುದಾಯದ ಪರವಾಗಿ ನಾನು ಹೋರಾಟವನ್ನು ಮಾಡ್ತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ನಿಮ್ಮಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದ್ರೆ, ದಯವಿಟ್ಟು ನನಗೆ ಪ್ರಥಮ ಪ್ರಾಶಸ್ತ್ಯದ ಮತವನ್ನು ನೀಡಿ ತಮ್ಮ ಸೇವೆಗೆ ಅಣಿಗೊಳಿಸಲಿಕ್ಕೆ ಅವಕಾಶ ಮಾಡಿಕೊಡಬೇಕು ಅಂತೇಳಿ ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೇನೆ. ಧನ್ಯವಾದ.